ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ.
ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೇಡಿಕೊಂಡ ವರವನ್ನು ಕರುಣಿಸುವ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ವ್ರತವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವ್ರತವನ್ನು ತುಂಬ ಸುಲಭವಾಗಿ ಸರಳವಾಗಿ ಯಾರು ಬೇಕಾದ್ರೂ ಮಾಡ್ಕೋಬಹುದು. ಅಂದರೆ ಮನೆಯಲ್ಲಿ ಇರೋರಾದರೂ ಹೌಸ್ ವೈಫ್ ಆದರೂ ಮಾಡ್ಬೋದು, ಅಥವಾ ಕೆಲಸಕ್ಕೆ ಹೋಗೋರು, ಓದೋ ಮಕ್ಕಳುಗಳು ಎಲ್ಲರೂ ಮಾಡ್ಬೋದು. ಅಷ್ಟು ತುಂಬ ಸರಳವಾಗಿದೆ ಈ ಒಂದು ವ್ರತ. ಈ ವ್ರತ ಮಾಡೋದ್ರಿಂದ ನಿಮಗೆ ಸಂತಾನ ಭಾಗ್ಯ ಅಥವಾ ಕಂಕಣ ಭಾಗ್ಯ ಮತ್ತು ಸಕಲ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಹೇಳ್ಬೋದು. ನಾನೇ ಕಣ್ಣಾರೆ ನೋಡಿದ್ದೀನಿ ಸಂತಾನ ಭಾಗ್ಯ ಮತ್ತು ಕಂಕಣ ಭಾಗ್ಯ ಒದಗಿ ಬಂದಿರೋದು ಈ ಒಂದು ವ್ರತ ಮಾಡಿದವರಿಗೆ. ಹಾಗಿದ್ದರೆ ಬನ್ನಿ, ಈ ಒಂದು ವ್ರತವನ್ನು ನಾವು ಯಾವ ರೀತಿಯಾಗಿ ಮಾಡಬಹುದು ಅಂತ ನೋಡೋಣ. ಈ ಒಂದು ಗಣೇಶನ ವ್ರತವನ್ನು ಇಪ್ಪತ್ತೊಂದು ಬುಧವಾರ ಮಾಡಬೇಕಾಗುತ್ತೆ ಅಷ್ಟೇ. ತುಂಬ ಸರಳವಾಗಿ ಮಾಡಬಹುದು. ದಿನನಿತ್ಯ ಮಾಡೋ ಪೂಜೆ ಜೊತೆಗೆ ಈ ಒಂದು ವ್ರತವನ್ನು ನಾವು ಮಾಡಬಹುದು. ಹಾಗೆ ganesha ಸ್ವಾಮಿಗೆ ಕಡಲೆಕಾಳಿನ ಹಾರವನ್ನು ಮಾಡೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಈ ಒಂದು ವ್ರತವನ್ನು ಮಾಡಬೇಕಾದ್ರೆ ಕಡಲೆಕಾಳಿನ ಹಾರ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಆ ಹಾರ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ನೀವು ಇದನ್ನು ನೈಟು ಕಡಲೆಕಾಳು ನೆನೆಸಿ ಇಟ್ಕೊಂಬಿಡಿ. ಈ ರೀತಿಯಾಗಿ ದಾರದಲ್ಲಿ ಸೂಜಿಯನ್ನು ಪೋಣಿಸ್ಬಿಟ್ಟು ಒಂದೊಂದೇ ಹಾಕ್ಕೊಂಡು ಹೋಗೋದು. ನೀವು ಮನೆಯಲ್ಲೇ ಪೂಜೆ ಮಾಡೋದಾದರೆ ಇಪ್ಪತ್ತೊಂದು ಕಡಲೆಕಾಳು ಹಾರ ಪೋಣಿಸ್ಕೊಳ್ಳಿ, ಅಥವಾ ನೀವು ದೇವಸ್ಥಾನಕ್ಕೆ ಹೋಗೋದಾದರೆ ನೂರ ಎಂಟು ಪೋಣಿಸ್ಕೊಳ್ಳಿ. ನಿಮಗೆ ಶಕ್ತಿಗೆ ಅನುಸಾರವಾಗಿ ನೂರ ಎಂಟು ಇರ್ಬೋದು, ಐನೂರ ಒಂದು ಇರ್ಬೋದು, ಸಾವಿರದ ಒಂದು ಇರ್ಬೋದು, ಆ ರೀತಿ ಮಾಡಿ ಹಾಕ್ತಾರೆ. ನಿಮ್ಮ ಮನೆಯ ಪಕ್ಕ ದೇವಸ್ಥಾನ ಇದ್ದರೆ ನೀವು ನೂರ ಎಂಟು ಕಡಲೆಕಾಳಿನ ಹಾರ ಮಾಡಿಕೊಂಡು ಹೋಗಿ ಕೊಡಿ, ತುಂಬ ಒಳ್ಳೆಯದು ಪ್ರತಿ ಬುಧವಾರ. ಅಥವಾ ಇಲ್ಲ ಅಂದರೆ ಮನೆಯಲ್ಲೇ ಇಪ್ಪತ್ತೊಂದು ಕಡಲೆಕಾಳಿನ ಹಾರ ಮಾಡಿ ಪೂಜೆನ ಮಾಡಬಹುದು. ಮತ್ತು ಕೆಂಪು ಹೂವು ಅಂದರೆ ಗಣಪನಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ನೀವು ಗಣೇಶನಿಗೆ ಕೆಂಪು ಹೂವಿಂದ ಅಲಂಕಾರವನ್ನು ಮಾಡಿ ತುಂಬಾ ಒಳ್ಳೆಯದು. ಮತ್ತು ಪ್ರಸಾದವನ್ನು ಕೂಡ ಮಾಡ್ಕೋಬೇಕಲ್ಲ ದೇವರ ಪೂಜೆಗಾಗಿ. ನೀವು ಪ್ರಸಾದ ಮಾಡೋದಕ್ಕೆ ಸಮಯ ಇಲ್ಲ ಅಂದರೆ ಹುರಿಗಡಲೆ ಅಥವಾ ಕಡಲೆ ಅಂತ ಏನು ಕರಿತೀವಿ, ಅದಕ್ಕೆ ನೀವು ಸಕ್ಕರೆಯನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ದೇವರ ಮುಂದೆ ಇಟ್ಟರೂ ಆಗುತ್ತೆ. ಅಥವಾ ನಿಮಗೆ ಸಮಯ ಇದ್ದರೆ ಏನು ಬೇಕಾದರೂ ಪ್ರಸಾದ ಮಾಡ್ಬೋದು, ದೇವರಿಗೆ ಇಷ್ಟ ಆಗಿರುವಂತಹದ್ದು. ಅಥವಾ ನಿಮ್ಮ ಕೈಲಿ ಏನಾಗುತ್ತೆ ಆ ಪ್ರಸಾದವನ್ನು ಮಾಡಿಬಿಟ್ಟು ಇಡಬಹುದು. ಇದೇ ರೀತಿ ಪ್ರಸಾದ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಏನಿಲ್ಲ. ನಿಮಗೇನು ಕೈಯಲ್ಲಿ ಮಾಡೋದಕ್ಕೆ ಆಗುತ್ತೆ ಆ ಪ್ರಸಾದವನ್ನು ಮಾಡಿ. ಹಾಗೆ ಗಣೇಶನ ಪೂಜೆಗೆ ಗರಿಕೆ ತುಂಬಾ ಶ್ರೇಷ್ಠ, ಅದನ್ನು ಕೂಡ ತುಂಬ ಮಹತ್ವವಾದದ್ದು. ಆ ಇಪ್ಪತ್ತೊಂದು ಗರಿಕೆಯನ್ನು, ಗರಿಕೆ ಹುಲ್ಲನ್ನು ತಂದು ನೀವು ganesha ಸ್ವಾಮಿಗೆ ಪೂಜೆಗೆ ಅರ್ಪಿಸಿ. ಅಥವಾ ಸಿಕ್ಕಿದರೆ ಎಕ್ಕದ ಹೂವು ಮತ್ತು ಕಣಗ್ಲು ಹೂವು ಇದನ್ನು ಇಟ್ಟು, ಅಥವಾ ತುಂಬೆ ಗಿಡದ ಹೂವು ಇದನ್ನು ಇಟ್ಟು ಕೂಡ ಪೂಜೆನ ಮಾಡಬಹುದು. ಅದನ್ನು ಕೂಡ ಗಣೇಶನಿಗೆ ಇಷ್ಟ, ಬಲು ಶ್ರೇಷ್ಠ ಅಂತ ಹೇಳ್ತಾರೆ. ಈ ವ್ರತ ಮಾಡೋದಕ್ಕೆ ಇಷ್ಟು ಐಟಮ್ಸ್ ಬೇಕು. ಮೇಯ್ನು ತುಂಬ ಸಿಂಪಲ್ಲಾಗಿ ಗರಿಕೆ ಹೂವು, ಅಥವಾ ಕಡಲೆಕಾಳು ಹಾರ ಇರ್ಬೋದು, ಎಕತ ಹೂವು ಇರ್ಬೋದು, ನಿಮಗೆ ಯಾವುದಾಗುತ್ತೆ ಇದನ್ನು ತಗೊಂಡು ಮನೆಯಲ್ಲಿ ನೀವು ಪ್ರತಿ ಬುಧವಾರ ಇಪ್ಪತ್ತೊಂದು ವಾರ ಸಿಂಪಲಾಗಿ ಮನೆಯಲ್ಲೇ ಪೂಜೆ ಮಾಡ್ಕೊಳ್ಳಿ. ಮತ್ತು ಈ ಪೂಜೆಯನ್ನು ಮಾಡಬೇಕಾದ್ರೆ ನೀವು ನಾನ್ ವೆಜ್ ಸೇವನೆ ಮಾಡಬೇಡಿ, ಬುಧವಾರ ಮಾತ್ರ. ನೀವು ಇರ್ತೀನಿ ಇಪ್ಪತ್ತೊಂದು ವಾರನೂ ನಾನ್ ವೆಜ್ ತಿಂದಲೇ ಅಂದರೆ ಇರಬಹುದು, ಖಂಡಿತ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡಬಹುದು. ಮತ್ತು ನೀವು ಹೆಣ್ಮಕ್ಳು ಈ ವ್ರತವನ್ನು ಮಾಡಬೇಕಾದ್ರೆ ಮಧ್ಯದಲ್ಲಿ ಮುಟ್ಟಾಗುತ್ತೆ ಅಂದರೆ ಪರವಾಗಿಲ್ಲ, ಆ ಒಂದು ಬುಧವಾರವನ್ನು ನಿಲ್ಲಿಸಿ ಮತ್ತೆ ನೆಕ್ಸ್ಟ್ ಬುಧವಾರದಿಂದ ಕೌಂಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಈ ವ್ರತವನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಖಂಡಿತ ನೀವೆಲ್ಲ ಟ್ರೈ ಮಾಡಿಬಿಟ್ಟು ನೋಡಿ. ಸ್ವತಃ ನಾನು ಸಹ ಈ ಒಂದು ಕಡಲೆಕಾಳು ಹಾರವನ್ನು ಮಾಡಿ ಈ ವ್ರತ ಮಾಡಿರೋದ್ರಿಂದ ಪ್ರತಿಫಲ ಸಿಕ್ಕಿದೆ, ಅದಕ್ಕೋಸ್ಕರ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ದೇವಸ್ಥಾನದಲ್ಲಿ ನೋಡ್ತಾ ಇರಬಹುದು, ಗಣಪನಿಗೆ ಕಡಲೆಕಾಳಿನ ಹಾರ ಹಾಕಿದ್ದಾರೆ. ಪ್ರತಿ ಬುಧವಾರ ನಾನು ಈಗಲೂ ಸಹ ಕಡಲೆಕಾಳು ಹಾರವನ್ನು ಮಾಡಿಕೊಂಡು ತಗೊಂಡೋಗಿ ganesha ಸ್ವಾಮಿಗೆ ಅರ್ಪಿಸ್ತೀನಿ. ನಿಮ್ಮ ಶಕ್ತಿಗನುಸಾರವಾಗಿ ನೀವು ಮಾಡಬಹುದು. ಹಾಗೆ ಇಪ್ಪತ್ತೊಂದು ವಾರ ಮಾಡೋದಾದರೂ ಮಾಡ್ಬೋದು, ಅಥವಾ ಕಂಟಿನ್ಯೂಸ್ ಆಗಿ ಪ್ರತಿ ಬುಧವಾರ ಇಷ್ಟು ಸಿಂಪಲ್ ಆಗಿದೆಯಲ್ಲ ಅಂತ ನೀವು ಅಂದ್ಕೊಂಡು ಮಾಡಿದರೆ ಅದನ್ನು ತುಂಬ ಒಳ್ಳೆಯದು. ಎಲ್ರಿಗೂ ಗೊತ್ತು, ವಿದ್ಯೆಗೆ ಅಧಿಪತಿಯಾದಂತಹ ಈ ಗಣೇಶನ ವ್ರತವನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ವಿದ್ಯೆ ಬುದ್ಧಿ ತುಂಬ ಚೆನ್ನಾಗಿ ಲಭಿಸುತ್ತೆ. ವಿದ್ಯೆ ಲಭಿಸಬೇಕು ಅಂದರೆ ನೀವು ಕಡಲೆಕಾಳು ಹಾರವನ್ನು ಹಾಕಿ ಗಣೇಶನಿಗೆ ಪೂಜೆ ಮಾಡೋದ್ರಿಂದ ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆಯದು. ಮತ್ತು ನಿಮ್ಮ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಏನೇ ದೋಷ ಇದ್ದರೂ ಸಹ ಪರಿಹಾರ ಆಗುತ್ತೆ. ಆ ಒಂದು ಶಕ್ತಿ ಸಹ ganesha ಸ್ವಾಮಿಗೆ ಇದೆ. ತನ್ನನ್ನು ಪೂಜೆ ಮಾಡೋರಿಗೆ ಏನಾದರೂ ದೋಷ ಇದ್ದರೆ ಅದನ್ನು ಸಹ ನಿವಾರಣೆ ಮಾಡ್ತಾರೆ. ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ತುಂಬ ಈಸಿಯಾಗಿ ಮಾಡಬಹುದು. ಪ್ರತಿ ಬುಧವಾರ ಕಡಲೆಕಾಳು ಹಾರ ಮಾಡಿ ಮತ್ತು ದೇವರಿಗೆ ಪ್ರಸಾದ, ನೈವೇದ್ಯ ಮತ್ತು ಗರಿಕೆ ಹುಲ್ಲನ್ನು ಅರ್ಪಿಸಿ ಈ ಒಂದು ಪೂಜೆಯನ್ನು ಮಾಡಬೇಕು. ನೀವು ಬೆಳಗ್ಗೆ ಆದರೂ ಮಾಡ್ಬೋದು ಅಥವಾ ಸಂಜೆ ಆದರೂ ಮಾಡಬಹುದು. ನಿಮ್ಮ ಶಕ್ತಿಗೆ ಅನುಸಾರವಾಗಿ ಯಾವಾಗ ಆಗುತ್ತೆ ಆ ರೀತಿ ಮಾಡಬಹುದು. ನೋಡಿ, ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾನು ಸಾವಿರದ ಒಂದು ಕಡಲೆಕಾಳು ಹಾರನ ಹರಕೆ ಕಟ್ಕೊಂಡಿದ್ದೆ. ಹಾಗೆ ಸಾವಿರದ ಒಂದು ಕಡಲೆಕಾಳು ಹಾರವನ್ನು ಮಾಡಿ ಇಲ್ಲಿ ದೇವರಿಗೆ ಅರ್ಪಿಸಿದ್ದೀನಿ. ಈ ರೀತಿಯಾಗಿ ನಿಮ್ಮ ಕೈಲಿ ಮಾಡಿ ಆದರೆ ಮಾಡಬಹುದು, ಇಲ್ಲಾಂದರೆ ನೂರ ಎಂಟು ಮಾಡಿದರೆ ಸಾಕಾಗುತ್ತೆ. ಇದಿಷ್ಟು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು like ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ಗೆ subscribe ಆಗದಲ್ಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ ನೋಟಿಫಿಕೇಷನ್ ಜೊತೆಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.